Belagavi D C C bank ಚುನಾವಣೆ ಫಲಿತಾಂಶ ಹೈಕೋರ್ಟ್ ಆದೇಶದಂತೆ ಫಲಿತಾಂಶ ಘೋಷಣೆಯಾಗಿದೆ. ನಾನು ಸೇರಿ ನಾಲ್ಕು ಮತಕ್ಷೇತ್ರದ ಫಲಿತಾಂಶ ಬಂದಿದೆ. ನಿಪ್ಪಾಣಿಯ ನಿರ್ದೇಶಕ Annasaheb Jolle ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹದಿನೈದು ದಿನಗಳಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷದ ಸ್ಥಾನದ ಚುನಾವಣೆ ನಡೆಯುತ್ತೆ. ಅದು ಬಹಳ ಕುತೂಹಲ ಇದೆ, ಯಾವ ಸಮುದಾಯಕ್ಕೆ ಕೊಡ್ತಾರೆ ಜಾರಕಿಹೊಳಿ ಬ್ರದರ್ಸ್ ಅಂತೇಳಿ. ಇಲ್ಲಿ ಲಿಂಗಾಯತ ಅಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ, ಅದೇ ಸಮುದಾಯಕ್ಕೆ ನಾವು ಕೊಡ್ತೀವಿ ಅಂತ. ಯಾಕಂದ್ರೆ ಕತ್ತಿ ಅವ್ರಿಗೆ ಈಗ ಸವಾಲು ಹಾಕಿದ್ರು, ಯಾವ ಸಮುದಾಯ ಕೊಡ್ತಾರೆ ಅಂತ ಹೇಳಿ. ಈಗ ಲಿಂಗಾಯತ ಸಮುದಾಯದವ್ರನ್ನೇ ಅಧ್ಯಕ್ಷರನ್ನಾಗಿ ಮಾಡ್ತೀವಿ ಅನ್ನುವಂಥದ್ದನ್ನ ಈಗಾಗಲೇ ಘೋಷಣೆ ಮಾಡಿದ್ದಾಗಿದೆ. ಈ ಬಗ್ಗೆ Annasaheb Jolle ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟರು. ನಾವೆಲ್ಲರೂ ಕೂಡ ಜಾರಕಿಹೊಳಿ ಬ್ರದರ್ಸ್ ಬಣದಲ್ಲಿದ್ದೇವೆ, ಚರ್ಚೆ ಮಾಡಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರ ಆಯ್ಕೆಯನ್ನು ಮಾಡ್ತೇವೆ. ಬಾಲಚಂದ್ರ, ಸತೀಶ್ ಜಾರಕಿಹೊಳಿ ಜೊತೆಗೆ ನಾವೆಲ್ಲರೂ ಕೂಡ ಇದರ ಬಗ್ಗೆ ಚರ್ಚೆಯನ್ನ ಮಾಡ್ತೀವಿ ಅಂತ ಜೊಲ್ಲೆ ಹೇಳಿದ್ದಾರೆ.
ನಿಪ್ಪಾಣಿಯಲ್ಲಿ ಇದ್ದ ಏಳು ಓಟುಗಳನ್ನು ಕೌಂಟ್ ಮಾಡಬಾರ್ದು ಮತ್ತು ಇದ್ದ ಇದ್ದಂತೆ ಹತ್ತೊಂಬತ್ತು ತಾರೀಕು ಕೌಂಟ್ ಮಾಡಿದಂತೆ ರಿಸಲ್ಟ್ ಕೊಡಬೇಕಂತ ಆಜ್ಞೆ ಆಜ್ಞೆ ಆದ ಕಾರಣ ಇವತ್ತು ರಿಟರ್ನಿಂಗ್ ಆಫೀಸರ್ ನಿಪ್ಪಾಣಿಯ ಆದೇಶವನ್ನು ನನ್ನನ್ನು ಚುನಾಯಿತರಾಗಿ ಇವತ್ತು ಚುನಾವಣೆ ಘೋಷಿಸಿದ್ದಾರೆ. ಅದೇ ರೀತಿ ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಇವತ್ತು ಚುನಾವಣೆ ನಡೆದು ರಿಸಲ್ಟ್ ಅಡ್ಡೆ ಘೋಷಣೆ ಬಾಕಿ ಇದೆ. ಈ ಎಲ್ಲ ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಈಗಾಗಲೇ ಗೆದ್ದ ಅಭ್ಯರ್ಥಿಗಳ ಹೆಸರುಗಳನ್ನು ಘೋಷಣೆ ಮಾಡಿದ್ದಾರೆ. ಇನ್ನೂ ಒಂದು ಹದಿನೈದು ದಿವಸದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಘೋಷಣೆ ಆಗ್ತದೆ. ಆ ತಾರೀಕನ್ನು ನಾವು ಎಲ್ಲರೂ ಕಾಯ್ದು ನೋಡೋಣ. ಎಲ್ಲರೂ ಆಕಾಂಕ್ಷೆ ಇರ್ತಾರೆ, ಎಲ್ಲರಿಗೂ ಆಸೆ ಇರ್ತದೆ. ಆದರೆ ಎಲ್ಲರೂ ಸೇರಿ ನಾವು ಏನು ಒಂದು ನಿರ್ಣಯ ತಗೋತೀವಿ, ನಾವಿರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಅವರು ಮತ್ತು ಸತೀಶ್ ಜಾರಕಿಹೊಳಿ ಅವರು, ನಾವು ಸೇರಿ ಅದನ್ನು ಒಮ್ಮತದಿಂದ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತೀವಿ. ನಿಪ್ಪಾಣಿಯಲ್ಲಿ ಇದ್ದ ಏಳು.